ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟಗೊಂಡಿದ್ದು, ಹಾಸನದ ಮೈಲ್ ಸ್ಟೋನ್ ಅಕಾಡೆಮಿಗೆ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಶೇಕಡಾ ನೂರಕ್ಕೆ ನೂರರಷ್ಟು ಫಲಿತಾಂಶ ಬಂದಿದೆ. ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಏಳನೇ ಸ್ಥಾನವನ್ನ ಮೈಲ್ ಸ್ಟೋನ್ ಅಕಾಡೆಮಿ ಪಡೆದುಕೊಂಡಿದೆ. ಈ ಬಾರಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಇದೇ ವೇಳೆ ಅಕಾಡೆಮಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮೈಲ್ಸ್ಟೋನ್ ಅಕಾಡೆಮಿಯ ಪ್ರಾಂಶುಪಾಲರಾದ ವಿಜಯ್ ಕುಮಾರ್ ಮಾತನಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಿದರು.
ಎಲ್ರಿಗೂ ನಮಸ್ಕಾರ. ದ್ವಿತೀಯ ಪಿ ಯು ಸಿಯ ಈ ವರ್ಷದ ಫಲಿತಾಂಶ ಹೊರಬಿದ್ದಿದೆ. ಅದರಲ್ಲಿ ನಮ್ಮ ಶ್ರೀ ಅರವಿಂದ ಮಹೇಶ್ ಪಿ ಯು ಕಾಲೇಜ್ ಮೈಲ್ಸ್ಟೋನ್ ಅಕಾಡೆಮಿಯ ವಿದ್ಯಾರ್ಥಿಗಳು ಜಿಲ್ಲೆಗೆ ಅತ್ಯುತ್ತಮ ರಿಸಲ್ಟ್ ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಒಳ್ಳೆ ರಿಸಲ್ಟ್ ನ ಪ್ರೊಡ್ಯೂಸ್ ಮಾಡೋ ಮೂಲಕ ನಮ್ಮ ಕಾಲೇಜಿನ ವಿದ್ಯಾರ್ಥಿ ಚಂದನ್ ಎಂಬ ವಿದ್ಯಾರ್ಥಿ ಏಳನೇ ರ್ಯಾಂಕ್ ನ ಪಡೆದಿದ್ದಾನೆ. ಹಾಗಾಗಿ ನಮ್ಮ ಕಾಲೇಜಿನ ಹೆಸರು ಎಲ್ಲ ಕಡೆ ಬರೋ ತರ ಅವನು ಒಳ್ಳೆ ರಿಸಲ್ಟ್ ನ ಪ್ರೊಡ್ಯೂಸ್ ಮಾಡಿದೆ. ಅದೇ ರೀತಿ ನಮ್ಮ ಎಲ್ಲಾ ಮಕ್ಕಳು ಕೂಡ ಈ ವರ್ಷದ ಪರ್ಫಾರ್ಮೆನ್ಸ್ ನಲ್ಲಿ ಟಾಪ್ ಪರ್ಫಾರ್ಮೆನ್ಸ್ ಕೊಟ್ಟು ಜಿಲ್ಲೆಯಲ್ಲೇ ಅತಿ ಹೆಚ್ಚು ಡಿಸ್ಟಿಂಕ್ಷನ್ಸ್ ಕೊಡಂತ ಒಂದು ಕಾಲೇಜ್ ಆಗಿದೆ. ಯಾಕೆಂದ್ರೆ ನಮ್ಮ ಕಾಲೇಜಲ್ಲಿ ಕಲ್ತಂತ ಯಾವ ಮಗು ಕೂಡ ಸೆಕೆಂಡ್ ಕ್ಲಾಸ್ ಆಗ್ಲಿ ಅಥವಾ ಜಸ್ಟ್ ಪಾಸ್ ಆಗ್ಲಿ ಇಲ್ಲ, ಎಲ್ಲಾ ಮಕ್ಕಳು ಕೂಡ ಎಕ್ಸಲೆಂಟ್ ರಿಸಲ್ಟ್ ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಇದಕ್ಕೆಲ್ಲ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ ಒಂದು ಆ, ಮಕ್ಕಳ ಪರಿಶ್ರಮ, ಜೊತೆಗೆ ನಮ್ಮ ಕಾಲೇಜಿನ ಸಿಬ್ಬಂದಿ ಏನಿದ್ದಾರೆ ಆ ಸಿಬ್ಬಂದಿಗಳು ಕೂಡ ಲೆಕ್ಚರರ್ಸ್ ಇರ್ಬೋದು, ಟೀಚಿಂಗ್ ನಾನ್ ಟೀಚಿಂಗ್ ಸ್ಟಾಫ್ ಎಲ್ಲರೂ ಕೂಡ ಬೆಳಿಗ್ಗೆಯಿಂದ ಸಂಜೆವರೆಗೂ, ರಾತ್ರಿ ಅಂದ್ರೂ ಪರವಾಗಿಲ್ಲ, ಮಕ್ಕಳ ಜೊತೆ ಇದ್ದು ಅವ್ರಿಗೆ ಮೋಟಿವೇಟ್ ಮಾಡ್ತಾ, ಅವ್ರಿಗೆ ಏನೇ ಡೌಟ್ಸ್ ಇದ್ರು ಕ್ಲಿಯರ್ ಮಾಡ್ತಾ, ಆ, ಪ್ರತಿದಿನನೂ ಅವ್ರನ್ನ ಎಕ್ಸಾಮ್ಗೆ ಸೀರಿಯಸ್ನೆಸ್ ಬರೋ ತರ ಒಂದು ಒಳ್ಳೆ ಕೆಲಸ ಮಾಡಿದ್ರು. ಹಾಗಾಗಿ ಈ ಒಂದು ಫಲಿತಾಂಶ ತರೋದಕ್ಕೆ ನಮ್ಮ ಕಾಲೇಜಿಗೆ ಸಹಕಾರ ಆಯ್ತು. ಇದೇ ರೀತಿ ಆ ಮಕ್ಕಳು ಇನ್ನು ಮುಂದೆ ಅವರ ಆ, ಪರಿಶ್ರಮ ಜಾಸ್ತಿ ಬೀಳ್ಲಿ, ಮುಂದಿನ ಫ್ಯೂಚರ್ ಅಲ್ಲಿ ಒಳ್ಳೊಳ್ಳೆ ಕೋರ್ಸ್ ಹೋಗ್ಲಿ, ಅವರ ಭವಿಷ್ಯ ತುಂಬಾ ಚೆನ್ನಾಗಿರ್ಲಿ. ಯಾಕೆಂದ್ರೆ ಮ್- ಇದಾದ ತಕ್ಷಣ ಮುಂದೆ ಸಿ ಟಿ ಎಕ್ಸಾಮ್ಸ್ ಇದೆ, ನೀಟ್ ಎಕ್ಸಾಮಿನೇಷನ್ಸ್ ಇದೆ. ಆ ಒಂದು ಎಕ್ಸಾಮಿನೇಷನ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ಲಿ ಅಂತ ಹೇಳ್ತಾ ಅವ್ರಿಗೆ ಆಶೆಯನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಕಾಲೇಜಿನಲ್ಲಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಕ್ಲಾಸಸ್ ನಡೆದು ಸಂಜೆ ಸ್ಟಡಿ ಅವರ್ಸ್ ಕೂಡ ನಡೀತಾ ಇರುತ್ತೆ. ಆ ಸ್ಟಡಿ ಅವರ್ಸ್ ನ ಬೆನಿಫಿಟ್ ನ ತಗೊಂಡು ಮಕ್ಕಳು ಒಳ್ಳೆ ರಿಸಲ್ಟ್ ನ ಪ್ರೊಡ್ಯೂಸ್ ಮಾಡೋದಕ್ಕೆ ಆ, ಸಾಧ್ಯ ಆಗ್ತಾ ಇದೆ. ಸೊ ಯಾ ನಾನೇನ್ ಸಜೆಸ್ಟ್ ಮಾಡ್ತೀನಪ್ಪ ಅಂದ್ರೆ, ಯಾವೆಲ್ಲ ಮಕ್ಕಳು ಟೆಂತ್ ಮಕ್ ಮುಗಿಸಿ ಪಿ ಯು ಸಿ ಕಾಲೇಜ್ಗೆ ಹುಡುಕ್ತಾ ಇದ್ದೀರೋ, ನಮ್ಮ ಕಾಲೇಜು ಕೂಡ one of the top college ಅಂತ ಹೇಳ್ಬೋದು ಡಿಸ್ಟಿಕ್ ಅಲ್ಲಿ. ಯಾಕೆಂದ್ರೆ ಪ್ರತಿ ವರ್ಷದಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನ ಕೊಡ್ತಾ ಬಂದಿದೀವಿ. ನಮ್ ಕಾಲೇಜಲ್ಲಿ ತಗೊಳ್ಳಂತ ಮಕ್ಕಳು ಬರೀ ಕೇವಲ ಟಾಪರ್ಸ್ ಮಾತ್ರ ತಗೊಂತಾ ಇಲ್ಲ, ಯಾವ್ದೇ ಮಕ್ಕಳು ಬಂದ್ರು ಕೂಡ ನಾವು ತಗೊಂತಾ ಇದೀವಿ.
ಟಾಪರ್ಸ್ನೇ ಮಾತ್ರ ಟಾಪರ್ಸ್ ಮಾಡ್ತಾ ಇಲ್ಲ, ನಮ್ಮಲ್ಲಿ ಬರಂತ ಎಲ್ಲಾ ಮಕ್ಕಳನ್ನು ಕೂಡ ನಾವು ಟಾಪರ್ ಆಗೋ ತರ ಓದಿಸ್ತಾ ಇದೀವಿ. ಅದು ನಮ್ಮ ಕಾಲೇಜಿನ ಒಂದು ವಿಶೇಷತೆ. ಹಾಗಾಗಿ ಎಲ್ಲಾ ಮಕ್ಕಳು ಕೂಡ ಬಂದು ನಮ್ಮ ಕಾಲೇಜಿನ ಒಂದ್ಸತಿ ವಿಸಿಟ್ ಮಾಡಿ, ಆ, ನಮ್ಮ ಕ್ಯಾಂಪಸ್ ನ ನೋಡಿ, ಮತ್ತೆ ನಿಮ್ಮ ಪಿ ಯು ಸಿಯ ಆಯ್ಕೆ Shri Aravinda Mahesh P U college milestone academy Hassan ಆಗಿರ್ಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
Uh, my name is Nafis Anwar. Uh, basically, I'm from Bihar. I'm working in Aravinda Mahesh P U College from the last two and a half year, and I had a wonderful experience here. Right, uh, yesterday result came, second P U C result, and we are too happy with this. Especially with this year, we given the seventh rank in Karnataka state. So we can say it's a very big achievement for us. Not for us, it's an achievement for the Hassan itself. Because Hassan is a city there producing a result is a quite challenging. But Milestone Academy, with collaboration with Aravinda Mahesh P U College, we are producing the result here. So obviously, Mister Chandan, we have to congratulate it. So Chandan, congratulations once again here. And obviously, uh, as you talk about, when the student talk about the preparatory at all, so obviously we have a, a wonderful testing system here. In the last, especially for the board examination, we took five preparatory tests. Even the, after doing the first preparatory test, we analyzed the result. After analyzing the result, we boost the confidence to the student to prepare for the next preparatory examination. And every cycle we did like this. And end of this fifth preparatory, we make the student ready to go for the final exam, and they did wonderful here. Apart from this, I just want to talk about all Hassan people, not even Hassan, even I want to talk with the Karnataka people. See, we in the field of especially competitive examination like J E E, NEET, and uh, especially Karnataka C E T, we have a education system as a quota-based education system, Mangalore-based education system. My question is very simple here. If we have a system like a quota, like a Mangalore, why to send our kids to Mangalore or Kota kind of stuff? So even I'll suggest to all the parents here, those kids just given the examination of class tenth, suggest to your kids to come join Aravinda Mahesh P U College. And even we are ensuring to you, to parents, to the students, if you're entering here with a second division also, we are going to give a wonderful result in P U C as well as Karnataka C E T, NEET or J E E, whatever students have a respective field. So thank you all. Uh, once again, thank you. And once again, congratulations, Mister Chandan. You did a great job. You feel, you make us to feel proud today.
ಇನ್ನು ಈ ಸಂದರ್ಭದಲ್ಲಿ ಕಾಲೇಜು ಮುಖ್ಯಸ್ಥರಾದ ಪ್ರಜ್ವಲ್, ಕಾಲೇಜು ಸಿಬ್ಬಂದಿ ವರ್ಗದವರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.